ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯಲ್ಲಿ ಲಭ್ಯ ಇದೆ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಸರ್ಚ್ ಮಾಡಿದ್ರೆ ಕಪ್ಪು ಮತ್ತು ಹಳದಿ ಕಲರ್ ಇರ್ತಕ್ಕಂಥ ಒಂದು ಲೋಗೋ ಇದೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಬ್ಲೂ ಕಲರ್ ಮತ್ತು ವೈಟ್ ಇದೆ, ಅದು ಬೇಡ. ನೀವು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲಿ ಫ್ರೀ ಕ್ಲಾಸಸ್ ಇದೆ, ಮಾಕ್ ಟೆಸ್ಟ್ ಇದೆ. ಸಾಮಾನ್ಯ ಕನ್ನಡಕ್ಕೆ ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ ಜನವರಿಯಿಂದ. 6 ತಿಂಗಳು ಬ್ಯಾಚ್ ಕೋರ್ಸ್ ಇರುತ್ತೆ. ಮುಂಬರುವಂಥ ಎಲ್ಲ ಸಾಮಾನ್ಯ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಇದು ಅನುಕೂಲ ಆಗುತ್ತೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ದಿನಾಂಕ 23/3/2025ರಂದು ಅಸಿಸ್ಟೆಂಟ್ ಮತ್ತು ಜೂನಿಯರ್ ಅಸಿಸ್ಟೆಂಟ್ಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿತು. ಪತ್ರಿಕೆ 2 ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ. ಸಾಮಾನ್ಯ ಕನ್ನಡದಲ್ಲಿ 35 ಪ್ರಶ್ನೆಗಳಿದ್ದು, ಆ 35 ಪ್ರಶ್ನೆಗಳನ್ನು ನಾನು ಚರ್ಚೆಗೆ ತಗೊಳ್ತಾ ಇದ್ದೀನಿ. KEA official key ಆನ್ಸರ್ನು ಪ್ರಕಟ ಮಾಡಿದ್ದಾರೆ. ನಿಮಗೆ ಕ್ವಶನ್ ಪೇಪರ್ ಇದೆ, ಅಫಿಷಿಯಲ್ ಕೀ ಆನ್ಸರ್ ಬಿಟ್ಟಿದ್ದಾರೆ. ಆ ಕೀ ಆನ್ಸರ್ಗಳನ್ನ ಇಟ್ಕೊಂಡು ನಾನು ತರಗತಿ ಮಾಡ್ತಾ ಇದ್ದೀನಿ. ಅದರಲ್ಲಿ ನಿಮ್ಗೆ ಯಾವ್ದಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು. ಪ್ರಶ್ನೆ 1, ಕ್ರಿಯೆಯು ತತ್ಕಾಲದಲ್ಲಿ ನಡೆಯುತ್ತಾ ಇದೆ ಎಂಬುದನ್ನು ಸೂಚಿಸುವ ಕ್ರಿಯಾಪದದ ಕಾಲ ಯಾವುದು? ಇದು ಒಂದು ಹೊಸ ರೀತಿಯ ಪ್ರಶ್ನೆ. ತಾತ್ಕಾಲಿಕ ವರ್ತಮಾನ ಕಾಲ, ಸಾಮಾನ್ಯ ವರ್ತಮಾನ ಕಾಲ, ಸಂಪೂರ್ಣ ವರ್ತಮಾನ ಕಾಲ, ಮುಂದುವರೆದ ವರ್ತಮಾನ ಕಾಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ವಿಷಯ ಗೊತ್ತಿರುತ್ತೆ, ಆದರೆ ಪ್ರಶ್ನೆ ಸ್ವಲ್ಪ ಭಿನ್ನವಾಗಿರೋದ್ರಿಂದ ನಮಗೆ ಕಠಿಣ ಅಂತ ಅನಿಸುತ್ತೆ. ಕ್ರಿಯೆಯು ತತ್ಕಾಲದಲ್ಲಿ ನಡೆಯುತ್ತಾ ಇದೆ ಎಂಬುದನ್ನು ಸೂಚಿಸುವ ಕ್ರಿಯಾಪದ. ಇದು ವರ್ತಮಾನ ಕಾಲನೇ. ನಾಲ್ಕು ಆಯ್ಕೆಗಳಲ್ಲೂ ವರ್ತಮಾನ ಕಾಲ ಇದೆ. ತಾತ್ಕಾಲಿಕ ವರ್ತಮಾನ ಕಾಲ, ಸಾಮಾನ್ಯ ವರ್ತಮಾನ ಕಾಲ, ಸಂಪೂರ್ಣ ವರ್ತಮಾನ ಕಾಲ, ಮುಂದುವರೆದ ವರ್ತಮಾನ ಕಾಲ. ಈ ಪ್ರಶ್ನೆಗಳು, ಈ ರೀತಿಯ ಪ್ರಶ್ನೆಗಳು 2005, 2008 ಮತ್ತು 2011ರ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದ್ದು, ಮತ್ತೆ ಈ ರೀತಿ ಪ್ರಶ್ನೆಗಳು ಕೊಟ್ಟಿರಲಿಲ್ಲ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಮತ್ತೆ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಎರಡು ಪ್ರಶ್ನೆಗಳು ಬಂದಿದ್ದಾವೆ. ನೀವು ಈ ಪ್ರಶ್ನೆಗೆ ಉತ್ತರಿಸಬೇಕು ಅಂದರೆ ಸಂಯುಕ್ತ ಕ್ರಿಯಾಪದ, ಕನ್ನಡ ಮಧ್ಯಮ ವ್ಯಾಕರಣ ತಿ.ನಂ. ಶ್ರೀಕಂಠಯ್ಯನವರ ಪುಸ್ತಕ, ಅಲ್ಲಿ ಓದ್ಕೊಂಡ್ರೆ ಈ ರೀತಿ ಪ್ರಶ್ನೆಗಳನ್ನು ಅಟೆಂಡ್ ಮಾಡ್ಬೋದು. ಕ್ರಿಯಾಪದ ಅಂತ ಒಂದು ಚಾಪ್ಟರ್ ಇದೆ, ಅದರಲ್ಲಿ ಸಂಯುಕ್ತ ಕ್ರಿಯಾಪದ ಅಂತ ಬರುತ್ತೆ. ಆ ಸಂಯುಕ್ತ ಕ್ರಿಯಾಪದದಲ್ಲಿ ಪೂರ್ಣ ವರ್ತಮಾನ, ಅಪೂರ್ಣ ವರ್ತಮಾನ, ಸಾಮಾನ್ಯ ವರ್ತಮಾನ ಈ ರೀತಿ ಎಕ್ಸ್ಪ್ಲನೇಷನ್ ಎಲ್ಲ ಕೊಟ್ಟಿದ್ದಾರೆ. ನೀವು ಆ ಪುಸ್ತಕವನ್ನು ರೆಫರ್ ಮಾಡಿ. ತಾತ್ಕಾಲಿಕ ವರ್ತಮಾನ, ಇದನ್ನ ಸ್ವಲ್ಪ ಗೆಸ್ಸು ಮಾಡಬಹುದು. ತತ್ಕಾಲದಲ್ಲಿ ನಡೆಯುತ್ತಾ ಇದೆ ಈ ವರ್ಡನ್ನ ನೋಡಿದಾಗ ನೀವು ಸ್ವಲ್ಪ ಗೆಸ್ ಮಾಡ್ಬೋದು. ಪ್ರಶ್ನೆ 2, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಮುಪ್ಪೊಳಲು ದ್ವಿಗು ಸಮಾಸ, ಹೊರಬಾಗಿಲು ಡ್ಯಾಶ್, ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ, ಅಂಶಿ ಸಮಾಸ, ಗಮಕ ಸಮಾಸ. 35 ಪ್ರಶ್ನೆಗಳಲ್ಲಿ ಕನಿಷ್ಠ ಒಂದು ಅಥವಾ ಎರಡು ಸಮಾಸದ ಬಗ್ಗೆ ಪ್ರಶ್ನೆ ಇರ್ತವೆ. ಸಮಾಸದ ಬಗ್ಗೆ ಪ್ರಶ್ನೆ ಇಲ್ಲದೆ ಇರ್ತಕ್ಕಂಥ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳು ತುಂಬ ಕಡಿಮೆ. ಇದರಲ್ಲಿ 3-4 ಪ್ರಶ್ನೆ ಕೊಟ್ಟಿದ್ದಾರೆ ಸಮಾಸಕ್ಕೆ ಈ ಪೇಪರಲ್ಲಿ. ಹೊರಬಾಗಿಲು ಅಂಶಿ ಸಮಾಸ. ಈ ಅಂಶಿ ಸಮಾಸಕ್ಕೆ ಸಂಬಂಧಪಟ್ಟಂತ ಒಂದು 2-3 ನೋಟ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಅಂಶಿ ಸಮಾಸ ಅಂತ ಗುರುತಿಸಲ್ಲ, ಅದನ್ನ ಅವ್ಯಯೀಭಾವ ಸಮಾಸ, ಅವ್ಯಯೀಭಾವ ಸಮಾಸ ಅಂತ ಗುರುತಿಸ್ತಾರೆ. ಕೇಶಿರಾಜ ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ.
16ನೇ ಶತಮಾನದಲ್ಲಿದ್ದಂಥ ಭಟ್ಟಾಕಳಂಕ, ಭಟ್ಟಾಕಳಂಕ ಅಥವಾ ಭಟ್ಟ ಕಲಂಕ ಅಂತ ಇರುತ್ತೆ. ಕನ್ನಡದಲ್ಲಿ ಲಕಾರ ಮತ್ತು ಳಕಾರ ಎರಡೂ ಬಳಕೆ ಆಗ್ತವೆ. ಸಂಸ್ಕೃತದ ಲಕಾರಕ್ಕೆ ಕನ್ನಡದಲ್ಲಿ ಬಳಸುವಂಥ ಳಕಾರವನ್ನು ಕ್ಷಳ ಅಂತ ಗುರುತಿಸ್ತೀವಿ. ಈತನ ಕೃತಿ ಕರ್ನಾಟಕ ಶಬ್ದಾನುಶಾಸನ. ಕೆಲವೊಂದು ಸಾರಿ ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಅಥವಾ ಪುಸ್ತಕಗಳಲ್ಲಿ ಶಬ್ದಾನುಶಾಸನ ಅಂತ ಇರುತ್ತೆ, ಅದೆರಡು ಒಂದೇ ಅಂತ ಭಾವಿಸ್ಬೇಕು. ಶಬ್ದಾನುಶಾಸನ, ಕರ್ನಾಟಕ ಶಬ್ದಾನುಶಾಸನ. ಇಲ್ಲಿ ಅಂಶಿ ಸಮಾಸ ಅಂತ ಕರೀತಾರೆ. ಅಂದರೆ ಮೊದಲು ಅಂಶಿ ಸಮಾಸ ಅಂತ ಕರೆದಿದ್ದು ಭಟ್ಟಾಕಳಂಕ. ಕೇಶಿರಾಜ ಅವನು 1273 ಕಾಲ, 13ನೇ ಶತಮಾನ. ಇಲ್ಲಿ ಅವ್ಯಯೀಭಾವ ಸಮಾಸ ಅಂತ ಕರೆದಿರ್ತಾನೆ. ಹೊರಬಾಗಿಲು ಅಂಶಿ ಸಮಾಸ, ಅಂಶ ಅಂಶಿ ಭಾವದಿಂದ ಕೂಡಿರೋದು ಅಂಶಿ ಸಮಾಸ. ಬಾಗಿಲಿನ ಹೊರಗು, ಹೊರಬಾಗಿಲು, ಬಾಗಿಲಿನ ಹೊರಗು ಅಂತ ನಾವು ವಿಗ್ರಹ ವಾಕ್ಯವನ್ನ ಮಾಡ್ತೀವಿ. ಸಮಾಸ ಪದಗಳನ್ನು ಬಿಡಿಸಿ ಬರೆಯೋದಕ್ಕೆ ವಿಗ್ರಹ ವಾಕ್ಯ ಅಂತ ಕರೀತಾರೆ. ಇಲ್ಲಿ ಮುಪ್ಪೊಳಲು ಅಂತ ಇದೆ. ಮುಪ್ಪೊಳಲು ಪದದ ಅರ್ಥ ಮೂರು ಪಟ್ಟಣ ಅಂತ. ಮೂರು ಪಟ್ಟಣ. ಮೂರು ಅನ್ನೋದು ಸಂಖ್ಯಾವಾಚಕ, ಪಟ್ಟಣ ಅನ್ನೋದು ನಾಮಪದ. ಪೂರ್ವಪದ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ನಾಮಪದವಾಗಿದ್ದರೆ ದ್ವಿಗು ಸಮಾಸ. ನಿಮಗೆ ಅಲ್ಲೇ ಕ್ಲೂ ಸಿಗುತ್ತೆ. ದ್ವಿ ಅಂದರೆ ಎರಡು, ಪೂರ್ವದಲ್ಲಿ ಸಂಖ್ಯಾವಾಚಕ ಬರೋದ್ರಿಂದಲೇ ಅದಕ್ಕೆ ದ್ವಿಗು ಸಮಾಸ ಅನ್ನುವಂಥ ಹೆಸರು ಬಂದಿರೋದು. ಗಮಕ ಸಮಾಸ ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಒಂದು. ಕೇಶಿರಾಜ 9 ಅಸಾಧಾರಣ ಲಕ್ಷಣಗಳನ್ನು ಹೇಳ್ತಾನೆ. ಅಂದರೆ ಕನ್ನಡ ಭಾಷೆಗೆ ವಿಶೇಷವಾಗಿರ್ತಕ್ಕಂಥವು, ಸಂಸ್ಕೃತ ಭಾಷೆಯಲ್ಲಿ ಇಲ್ಲದೆ ಇರ್ತಕ್ಕಂಥವು. ಆ 9 ಅಸಾಧಾರಣ ಲಕ್ಷಣಗಳಲ್ಲಿ ಗಮಕ ಸಮಾಸ ಒಂದು. ತತ್ಪುರುಷ ಸಮಾಸ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥದ್ದು. ಕರ್ಮಧಾರಯ ಸಮಾಸ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥದ್ದು. ಪೂರ್ವಪದ ವಿಶೇಷಣವಾಗಿದ್ದು ಉತ್ತರ ಪದ ನಾಮಪದವಾಗಿದ್ದರೆ ಕರ್ಮಧಾರಯ ಸಮಾಸ.
ಹೊಂದಿಸಿ ಬರೆಯಿರಿ. ನುಡಿಗಟ್ಟುಗಳನ್ನ ಕೊಟ್ಟಿದ್ದಾರೆ. ತಲೆದೂಗು ಮೆಚ್ಚುಗೆ ಸೂಚಿಸು, ಹೇಗೆ 3. ಇದೊಂದು ಗೊತ್ತಾದರೆ ಸಾಕು, ಎಲ್ಲವಕ್ಕೂ ಆನ್ಸರ್ ಮಾಡ್ಬೋದು. ಆದರೆ ನೀವು ಎಕ್ಸಾಮಲ್ಲಿ 4 ಆಪ್ಷನ್ಗಳನ್ನ ಒಂದ್ಸರಿ ಚೆಕ್ ಮಾಡಿಕೊಂಡು ಆಮೇಲೆ ಆನ್ಸರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕತ್ತಿ ಮಸೆ ಹಗೆ ಸಾಧಿಸು, ಎರಡು ಬಗೆ ಧ್ರುವ ಮಾಡು, ಕಟ್ಟುಕತೆ ಸುಳ್ಳು ಮಾತು. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ. ಎಡಭಾಗದಲ್ಲಿರ್ತಕ್ಕಂಥವು ನುಡಿಗಟ್ಟುಗಳು, ಬಲಭಾಗದಲ್ಲಿರ್ತಕ್ಕಂಥವು ಅವುಗಳ ಅರ್ಥ. ಅಳಲೆಕಾಯಿ ಪಂಡಿತ ಎಂಬ ನುಡಿಗಟ್ಟಿನ ಅರ್ಥವೇನು? ಧನ್ವಂತರಿ, ನಕಲಿ ವೈದ್ಯ, ನಾಟಿ ವೈದ್ಯ, ಕಾಯಿ ಪಲ್ಯ ವೈದ್ಯ. ನುಡಿಗಟ್ಟು ಅಂದಾಗ ವಾಚ್ಯಾರ್ಥವನ್ನು ಕೊಡ್ತಾ ಇರಲ್ಲ, ಬೇರೆ ಇನ್ನೊಂದು ಅರ್ಥವನ್ನು ಕೊಡ್ತಾ ಇರುತ್ತೆ, ಅವುಗಳು ನುಡಿಗಟ್ಟು. ನಕಲಿ ವೈದ್ಯ. ಪ್ರಶ್ನೆ 5, ವಿಭಕ್ತಿ ಪ್ರತ್ಯಯ ಅಥವಾ ನಾಮ ವಿಭಕ್ತಿ ಪ್ರತ್ಯಯ, ಅವುಗಳು ಸೂಚಿಸುವಂಥ ಕಾರಕಾರ್ಥ. ಕಾರಕ ಅಂದರೆ ಕ್ರಿಯೆಗೆ ನಿಮಿತ್ತವಾದದ್ದು ಕಾರಕ. ವಾಕ್ಯದಲ್ಲಿ ಕ್ರಿಯೆಯ ಅರ್ಥವನ್ನು ಸೂಚಿಸಲಿಕ್ಕೆ ಕಾರಕಗಳು ಅಂದರೆ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯ ಸೇರಿದಂಥ ಪದಗಳು ಕಾರಕಗಳು. ನಾವು ಹೂ ಅನ್ನು ವಿಭಕ್ತಿ ಪ್ರತ್ಯಯ ಹೂ ಅಂದಾಗ ಅದು ಕರ್ತೃಕಾರಕ ಅಂತ ಹೇಳ್ತೀವಿ, ಅದು ಕರ್ತೃಪದಕ್ಕೆ ಸೇರುತ್ತೆ. ಕರ್ತೃಪದ ನಾಮ ಪ್ರಕೃತಿ ಆಗಿರುತ್ತೆ. ಇಲ್ಲಿ ಹೊಂದಿಸಿ ಬರೆಯಿರಿ ಯಾವ ಜೋಡಿಗಳು ಸರಿಯಾಗಿದ್ದಾವೆ ಅಂತ. ಚತುರ್ಥಿ ಸಂಪ್ರದಾನ, ಸಪ್ತಮಿ ಅಧಿಕರಣ, ಪಂಚಮಿ ಕರ್ಮಾರ್ಥ, ಕರ್ಮಾರ್ಥ ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು. ಪಂಚಮಿ ಅಪದಾನ, ಅಪದಾನ ಅಂದರೆ ಅಗಲುವಿಕೆ, ಬೇರೆ ಬೇರೆ ಆಗುವಂಥದ್ದು. ಷಷ್ಠಿ ವಿಭಕ್ತಿಗೆ ಕಾರಕ ಇಲ್ಲ, ಆದರೂ ಕೆಲವೊಂದು ಕಡೆ ಸಂಬಂಧ ಕಾರಕ ಅಂತ ಗುರುತಿಸ್ತೀವಿ. ಅಂದರೆ ನೀವು ಪ್ರಶ್ನೆ ನೋಡ್ಕೋಬೇಕು ಹೇಗಿರುತ್ತೆ ಅಂತ. ಬಹುತೇಕ ಷಷ್ಠಿ ವಿಭಕ್ತಿಗೆ ಕಾರಕ ಇಲ್ಲ ಅನ್ನೋ ರೀತಿಯೇ ಪ್ರಶ್ನೆಗಳು ಕೇಳಿರೋದು ಸ್ಪರ್ಧಾತ್ಮಕ ಪರೀಕ್ಷೆನಲ್ಲಿ. ಕೆಲವೊಂದು ಕಡೆ ಸಂಬಂಧ ಅನ್ನೋದೇ ಕಾರಕ ಅನ್ನುವಂಥದ್ದು ಒಂದು ವಾದ. ಹಾಗಾಗಿ ನೀವು ಷಷ್ಠಿ ವಿಭಕ್ತಿ ಕಾರಕ ಇಲ್ಲ, ಅದು ಸಂಬಂಧವನ್ನು ಸೂಚಿಸುತ್ತೆ ಅಂತ ತಿಳ್ಕೊಂಡು ಅದ್ರ ಜೊತೆ ಷಷ್ಠಿ ವಿಭಕ್ತಿ ಕಾರಕ ಸಂಬಂಧ ಅಂತ ಒಂದು ನೋಟ್ ಮಾಡ್ಕೊಳ್ಳಿ. ಅಪದಾನ ಇದು ಅಗಲುವಿಕೆ, ಪಂಚಮಿ ವಿಭಕ್ತಿ ಕಾರಕ. ಇಲ್ಲಿ ಸಪ್ತಮಿ ವಿಭಕ್ತಿ ಕಾರಣ ಅಧಿಕರಣ, ಚತುರ್ಥಿ ವಿಭಕ್ತಿ ಕಾರಕ ಸಂಪ್ರದಾನ. ಸಂಪ್ರದಾನ ಅಂದರೆ ಸೇರುವಿಕೆ ಅಂತ.
ಉತ್ತರ ಬಿ ಎ ಮತ್ತು ಬಿ, ಆಪ್ಷನ್ 2. ಪ್ರಶ್ನೆ 6, ಕನ್ನಡ ಭಾಷಾ ರಚನೆಗೆ ಒಪ್ಪದೇ ಇರುವ ವ್ಯಾಕರಣಾಂಶ ಯಾವುದು? ಕೃದಂತ, ತದ್ದಿತಾಂತ, ಕರ್ಮಣಿ ಪ್ರಯೋಗ, ಕ್ರಿಯಾಪದ. ಕರ್ಮಣಿ ಪ್ರಯೋಗ ಸಂಸ್ಕೃತ ಭಾಷೆಯಲ್ಲಿ ಇರುವಂಥದ್ದು. ಸಂಸ್ಕೃತದಿಂದ ಕನ್ನಡಕ್ಕೆ ಪ್ರವೇಶ ಆಗಿರೋದು. ಆದರೂ ಕನ್ನಡದಲ್ಲಿ ಕರ್ಮಣಿ ಪ್ರಯೋಗದ ಬಳಕೆ ತುಂಬ ಕಡಿಮೆ. ಇಲ್ಲವೇ ಇಲ್ಲ ಅಂತ ಏನಿಲ್ಲ, ಇದೆ, ಆದರೆ ಬಳಕೆ ಕಡಿಮೆ. ತಿನ್ನಲ್ಪಟ್ಟಿತು, ಮಾಡಲ್ಪಟ್ಟಿತು, ಕೇಳಲ್ಪಟ್ಟಿತು, ಈ ರೀತಿ ಕ್ರಿಯಾಪದಗಳನ್ನ ಬಳಸೋದು ಕಡಿಮೆ. ಕರ್ಮಣಿ ಪ್ರಯೋಗ ಅದು ಕನ್ನಡದ ಜಾಯಮಾನಕ್ಕೆ ಒಗ್ಗಲ್ಲ, ಹಾಗಾಗಿ ಬಳಕೆನೂ ಕಡಿಮೆ. ಇಲ್ಲಿ ಪುಸ್ತಕಗಳು ಮಾರಲ್ಪಡುತ್ತವೆ ಅಂತ ಇರಲ್ಲ. ಅಂದರೆ ಧಾತುವಿಗೆ ತಿನ್ನು ಪ್ಲಸ್ ಅಲ್ಪಡು, ಅಲ್ಪಡು ಅನ್ನುವಂಥ ಪ್ರತ್ಯಯ ಅಥವಾ ರೂಪ ತಿನ್ನಲ್ಪಡು, ತಿನ್ನಲ್ಪಡು, ಇದಕ್ಕೆ ಕಾಲಸೂಚಕ ಪ್ರತ್ಯಯ ಸೇರ್ಕೊಡು. ಉತ್, ತಿನ್ನಲ್ಪಡು, ಉತ್, ಅದೇ ತಿನ್ನಲ್ಪಡುತ್ತದೆ. ಇವನ್ನ ಕರ್ಮಣಿ ಪ್ರಯೋಗ ಅಂತ ಕರಿತೀವಿ. ತಿನ್ನಲ್ಪಡುತ್ತದೆ, ಮಾರಲ್ಪಡುತ್ತದೆ, ಕೇಳಲ್ಪಡುತ್ತದೆ, ಹೋಗಲ್ಪಟ್ಟಿತು, ಈ ಥರ ಸಾಮಾನ್ಯವಾಗಿ ತುಂಬ ಕಡಿಮೆ. ನೀವು ಕರ್ಮಣಿ ಪ್ರಯೋಗ ಅಲ್ಪಡು ಅನ್ನುವಂಥ ರೂಪ ಇದ್ದರೆ ಅದು ಕರ್ಮಣಿ ಪ್ರಯೋಗ ಅಂತ ಗುರುತಿಸ್ಬೋದು. ಕನ್ನಡದಲ್ಲಿ ವಾಕ್ಯ ರಚನೆ ಕರ್ತೃ ಕರ್ಮ ಕ್ರಿಯಾಪದ ಕರ್ತರಿ ಪ್ರಯೋಗ ಕನ್ನಡದ್ದು, ಕರ್ತರಿ ಪ್ರಯೋಗ ಕನ್ನಡ, ಕರ್ಮಣಿ ಪ್ರಯೋಗ ಸಂಸ್ಕೃತ.
ಪ್ರಶ್ನೆ 7, ಮುಂದಿನ ಯಾವ ಪದ ಅನ್ಯದೇಶೀಯ ಪದವಲ್ಲ? ದೇಶೀಯ ಅಂದರೆ ಕನ್ನಡ ಭಾಷೆಯ ಶಬ್ದಗಳು, ಅನ್ಯದೇಶ ಕನ್ನಡ ಭಾಷೆಯನ್ನು ಬಿಟ್ಟು ಉಳಿದ ಭಾಷೆಯ ಶಬ್ದಗಳು. ದೇಶೀಯ ಅನ್ನೋದು ಇಲ್ಲಿ ಪ್ರದೇಶವಾಚಕವಾಗಿ ಬಳಕೆ ಆಗ್ತಾ ಇದೆ. ಒಂದು ಸೀಮಿತವಾದಂಥ ಪ್ರದೇಶ, ಕನ್ನಡ ಮಾತನಾಡುವಂಥದ್ದು ಒಂದು ದೇಶ ಅನ್ನುವಂಥ ಅರ್ಥ. ಹಾಗಾಗಿ ಸಂಸ್ಕೃತ, ಬಂಗಾಳಿ, ತಮಿಳು, ತೆಲುಗು, ಮಲಯಾಳಂ, ಮರಾಠಿ ಇವೆಲ್ಲವೂ ಅನ್ಯದೇಶೀಯ ಶಬ್ದಗಳು. ಹಿತ್ತಿಲು ಅನ್ನೋದು ಕನ್ನಡ ಪದ. ರೈತ, ಕಾಯಿಲೆ, ಕಸುಬು ಇವೆಲ್ಲ ಬೇರೆ ಭಾಷೆಯಿಂದ ಕನ್ನಡಕ್ಕೆ ಬಂದಿರತಕ್ಕಂಥ ಶಬ್ದಗಳು. ಲೈವಲ್ಲಿ ಇರ್ತಕ್ಕಂಥವರು ಈ ಪ್ರಶ್ನೆಗಳನ್ನು ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡಿ, ನಿಮಗೆ ಇದು ಪ್ರಾಕ್ಟೀಸ್ ಮಾಡ್ದಂಗೆ ಆಗುತ್ತೆ. ಮತ್ತು ಈ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನಿಮಗೇನಾದರೂ ಡೌಟ್ ಇದ್ದರೆ ನೀವು ಕೇಳಬಹುದು. ಪ್ರಶ್ನೆ 8, ಕರ್ನಾಟಕ ಕವಿ ಚೂತವನ ಚೈತ್ರ ಎಂಬ ಬಿರುದನ್ನು ಹೊಂದಿದ್ದ ಕವಿ ಯಾರು? ಕುಮಾರವ್ಯಾಸ, ಲಕ್ಷ್ಮೀಶ, ಕುವೆಂಪು, ಚಾಮರಸ. ಲಕ್ಷ್ಮೀಶ. ಈತನ ಕೃತಿ ಜೈಮಿನಿ ಭಾರತ ವಾರ್ಧಕ ಷಟ್ಪದಿನಲ್ಲಿದೆ. ಕರ್ನಾಟಕ ಕವಿ ಚೂತವನ ಚೈತ್ರ ಅಥವಾ ಕರ್ನಾಟಕ ಕವಿ ಚೈತ್ರವನ ಚೂತ ಎರಡೂ ಇರುತ್ತೆ, ಎರಡು ರೂಪಾಂತರಗಳು ಇದ್ದಾವೆ. ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ. ಆತನ ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ ಭಾಮಿನಿ ಷಟ್ಪದಿನಲ್ಲಿದೆ. ಚಾಮರಸನ ಕೃತಿ ಪ್ರಭುಲಿಂಗ ಲೀಲೆ ಭಾಮಿನಿ ಷಟ್ಪದಿನಲ್ಲಿ ಇದೆ. ಪ್ರಶ್ನೆ 9, ಕವಿಗಳು ಹಳಗನ್ನಡ ಮತ್ತು ನಡುಗನ್ನಡ ಕವಿಗಳು, ಅವರ ಕೃತಿಗಳು. ಶಾಂತಿನಾಥನ ಕೃತಿ ಸುಕುಮಾರ ಚರಿತೆ. ನೀವು ಇಂಥ ಪ್ರಶ್ನೆಗಳು ಬಂದಾಗ ಮೊದಲು ಯಾವ್ದು ಈಸಿ ಇರುತ್ತೆ ಅದರಿಂದ ಹೋದರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಚಾಮರಸನ ಕೃತಿ ಗೊತ್ತಾಗುತ್ತೆ, ಪ್ರಭುಲಿಂಗ ಲೀಲೆ. ಸಿಗೆ 1 ಇರುವಂಥದ್ದು ಇದು ಒಂದೇ. ಆದರೂ ಒಂದ್ಸರಿ ಎಲ್ಲವನ್ನ ನೋಡಿಕೊಂಡು ಹರಿಹರ ಮುಡುಗೆಯ ಅಷ್ಟಕ, ಮಹಾಲಿಂಗರಂಗ ಅನುಭವಾಮೃತ, ಲಿಂಗರಾಜ ನರಪತಿ ವಿಜಯ.
ಪ್ರಭುಲಿಂಗಲೀಲೆ ಭಾಮಿನಿ ಷಟ್ಪದಿ, ನರಪತಿ ವಿಜಯ ರಿಂಗರಾಜನ ಕೃತಿ, ಸುಕುಮಾರ ಚರಿತೆ ಚಂಪು ಕಾವ್ಯ. ಇಲ್ಲಿ ಸುಕುಮಾರ ಸ್ವಾಮಿಯ ಕತೆ ವಡ್ಡಾರಾಧನೆಯಲ್ಲಿ ಬರೋದು, ಸುಕುಮಾರ ಚರಿತೆ ಶಾಂತಿನಾಥನ ಕೃತಿ, ಅನುಭವ ಅಮೃತ ಭಾಮಿನಿ ಷಟ್ಪದಿ, ಮುಡುಗೆಯ ಅಷ್ಟಕ ಅಷ್ಟಕ. ಸುಲಿದ ಬಾಳೆಯ ಹಣ್ಣಿನಂದದಿ ಆ ಸಾಲಿರೋದು ಮಹಾಲಿಂಗರಂಗನ ಅನುಭವಾಮೃತ ಕೃತಿಯಲ್ಲಿ. ಈ ಅನುಭವಾಮೃತ ಅನ್ನೋದನ್ನ ಪದಗಳ ಸರಿರೂಪಕ್ಕೂ ಕೊಡ್ಬೋದು, ನೋಡ್ಕೊಳ್ಳಿ. ಯಾಕೆಂದ್ರೆ ಮಹಾಪ್ರಾಣಾಕ್ಷರ ಇದೆ ಮತ್ತೆ ಇಲ್ಲಿ ದೀರ್ಘ ಇರುವಂಥದ್ದು. ಹಾಗೆ ಭಟ್ಟ ಕಳಂಕ ಅನ್ನೋದನ್ನು ಪದಗಳ ಸರಿರೂಪಕ್ಕೆ ಕೊಡ್ಬೋದು ಮುಂದೆ. ಆಗ ದೀರ್ಘ ಬರುತ್ತೆ, ಭಟ್ಟ ಕಳಂಕ. ದೀರ್ಘ ಏನಕ್ಕೆ ಬರುತ್ತೆ ಅಂದರೆ ಭಟ್ಟ ಪ್ಲಸ್ ಅಕಳಂಕ ಅಂತ ಅವನ ಹೆಸರು. ಭಟ್ಟ ಅಕಳಂಕ ಅಂದರೆ ಬಿಡಿಸ್ಬಾರ್ದಾಗ ಅವನು ಹೆಸರು ಭಟ್ಟ ಅಕಳಂಕ, ಭಟ್ಟ ಅಕಳಂಕ ದೇವ, ಭಟ್ಟ ಕಳಂಕ ದೇವ. ಹಾಗಾಗಿ ಇಲ್ಲಿ ದೀರ್ಘ ಆಗುವಂಥದ್ದು, ಅಕಾರಕ್ಕೆ ಅಕಾರ. ಕನ್ನಡದ ಮೊಟ್ಟ ಮೊದಲ ವಿಶ್ವಕೋಶ ವಿವೇಕ ಚಿಂತಾಮಣಿ, ಕೃಷ್ಣರಾಜ ಭಾರತ, ಕೈವಲ್ಯ ಪದ್ಧತಿ, ತ್ರಿಪುರದಾನ. ವಿವೇಕ ಚಿಂತಾಮಣಿ ನಿಜಗುಣ ಶಿವಯೋಗಿಗಳ ಕೃತಿ. ಕನ್ನಡದ ಮೊದಲ ವಿಶ್ವಕೋಶ ಅಂತ ಇದನ್ನ ಗುರುತಿಸ್ತಾರೆ. ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಹೆಚ್ಚು ಪ್ರಶ್ನೆಗಳು ಸಾಹಿತ್ಯ ಚರಿತ್ರೆಯಿಂದ ಬಂದಿದ್ದಾವೆ, ಹೆಚ್ಚು ಪ್ರಶ್ನೆಗಳು ವ್ಯಾಕರಣದಿಂದ ಬಂದಿದ್ದಾವೆ. ಅಂದರೆ ಏನು ಸಾಮಾನ್ಯ ಕನ್ನಡ ಅಂತ ಹೇಳ್ತೀವಲ್ಲ, ಈ PQRS ಇರ್ಬೋದು, ಗುಂಪಿ ಸೇರದೆ ಇರೋದು, ಪ್ಯಾಸೇಜು, ಈ ಪ್ರಶ್ನೆಗಳೆಲ್ಲ ಕಡಿಮೆ ಆಗಿದ್ದಾವೆ. ಇದನ್ನು ಸ್ವಲ್ಪ ನೀವು ಅಬ್ಸರ್ವ್ ಮಾಡಬೇಕು. ಇತ್ತೀಚೆಗೆ ನಾನು ಗಮನಿಸಿದಂತೆ KEA ನಡೀತಕ್ಕಂಥ, KPSC ನಡೆಸ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಲ್ಲಿ ವ್ಯಾಕರಣ ಮತ್ತು ಸಾಹಿತ್ಯ ಚರಿತ್ರೆ ಪ್ರಶ್ನೆಗಳೇ ಸ್ವಲ್ಪ ಜಾಸ್ತಿ. ಈ PQRS, ಗುಂಪಿ ಸೇರದಿರೋದು, ಪ್ಯಾಸೇಜು 1 2 3 4 ಇವೆಲ್ಲ ಸ್ವಲ್ಪ ಕಡಿಮೆ ಆಗ್ತಿದ್ದಾವೆ. ಇದು ನಿಮ್ಗೆ ಗಮನದಲ್ಲಿರಲಿ. ಎಸ್, ನಿಮಗೆ ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಏನೂ ಡೌಟ್ ಇಲ್ಲ ಅಂತ ಹೇಳಿದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವರಿಗೆ ಉಪಯೋಗ ಆಗುತ್ತೆ ಅನ್ನೋದಾದ್ರೆ ನೀವು ಶೇರ್ ಮಾಡಿ. ಈ ಪ್ರಶ್ನೆಗಳನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ. ಮುಂದೆ ನಿಮಗೆ ಒರಿಜಿನಲ್ ಪ್ರಶ್ನೆ ಪತ್ರಿಕೆ, ಒರಿಜಿನಲ್ ಕೀ ಆನ್ಸರ್ಗಳು ಸಿಗುವಂಥ ಸಾಧ್ಯತೆಗಳು ಕಡಿಮೆ. ನಾನಿಲ್ಲಿ ಒರಿಜಿನಲ್ ಕೀ ಆನ್ಸರ್ಗಳನ್ನು ಇಟ್ಟಿದ್ದೀನಿ ನೋಡಿ ಬೇಕಾದರೆ. Question paper series D1 ಇಲ್ಲಿದ ಉತ್ತರಗಳು ನಿಮಗೇನಾದರೂ ಬೇಕು ಅಂದರೆ, ಅಥವಾ KEA ವೆಬ್ಸೈಟಲ್ಲೂ ಇದ್ದಾವೆ.
ಪ್ರಶ್ನೆ 11 ಇದೆಯಲ್ಲ, ಇದು PQRS ಇದೆ. ಅಂದರೆ ಈಗ ABCD ಅಂತ ಮಾಡ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ಇದನ್ನು PQRS, ಮೊದಲೆಲ್ಲ PQRS ಅಂತ ಕೊಡ್ತಿಲ್ಲ, ಅದೇ ಹೇಳೋದು ರೂಢಿ. ದೊರಕಲಿಲ್ಲ ಯಾವ ಪ್ರೇರಣೆಯು ಹೊಸಗನ್ನಡ ಸಾಹಿತ್ಯಕ್ಕೆ ತನ್ನ ಹಿಂದಿನ ಸಾಹಿತ್ಯದಿಂದ. ಅಂದರೆ ABCD ಇದು ತಪ್ಪಿದೆ ಅಂತ ನಮಗೆ ಅನಿಸುತ್ತೆ, ಉತ್ತರ ಆಪ್ಷನ್ 2 ಅಲ್ಲ. ಡಿ ತನ್ನ ಹಿಂದಿನ ಸಾಹಿತ್ಯದಿಂದ ಯಾವ ಪ್ರೇರಣೆಯು ಹೊಸ ಸಾಹಿತ್ಯಕ್ಕೆ ದೊರಕಲಿಲ್ಲ, ಇದು ಸರಿ ಅನಿಸುತ್ತೆ. 2 ಸರಿ ಅನ್ಸಿದ್ರೆ, 3 ಸರಿ ಅನ್ಸಿದ್ರೆ ಇರೋದ್ರಲ್ಲಿ ಬೆಸ್ಟ್ ಆಯ್ಕೆ ಮಾಡ್ಕೋಬೇಕು. CBAD ಹೊಸಗನ್ನಡ ಸಾಹಿತ್ಯಕ್ಕೆ ಯಾವ ಪ್ರೇರಣೆಯು ದೊರಕಲಿಲ್ಲ ತನ್ನ ಹಿಂದಿನ ಸಾಹಿತ್ಯದಿಂದ, ಇದು ಸರಿ ಅನ್ಸಿದ್ರೆ ಇದು ಅಷ್ಟು ಸೂಕ್ತ ಆಗಲ್ಲ. ಸಿ ಹೊಸಗನ್ನಡ ಸಾಹಿತ್ಯಕ್ಕೆ, ಡಿ ತನ್ನ ಹಿಂದಿನ ಸಾಹಿತ್ಯದಿಂದ ಯಾವ ಪ್ರೇರಣೆಯೂ ದೊರಕಲಿಲ್ಲ, ಆಪ್ಷನ್ ಡಿ ಸರಿಯಾಗುತ್ತೆ. ಈ ರೀತಿ ನೀವು 4ನ್ನು ಚೆಕ್ ಮಾಡಿಕೊಂಡು 4ರಲ್ಲಿ 2 ಸರಿ, 3 ಸರಿ, 4 ಸರಿ ಅನ್ನಿಸ್ತಾ ಇದ್ರು ಒಂದನ್ನು ಬೆಸ್ಟ್ ಚಾಯ್ಸ್ ಮಾಡ್ಕೋಬೇಕು. ಬೆಸ್ಟ್ ಚಾಯ್ಸ್ ಮಾಡ್ಕೋಬೇಕಾದಾಗ ಹೇಗೆ ಮಾಡ್ಕೋಬೇಕು ಅಂದರೆ, ಒಂದು ಸಾಮಾನ್ಯವಾಗಿ ಕ್ರಿಯಾಪದಗಳು ಕೊನೆಯಲ್ಲಿ ಇರ್ತವೆ, ಎಲ್ಲ ಸಂದರ್ಭದಲ್ಲಿ ಅಂತ ಹೇಳ್ತಾ ಇಲ್ಲ, ಬಹುತೇಕ ಸಂದರ್ಭದಲ್ಲಿ ಸಾಮಾನ್ಯವಾಗಿ ದೊರಕಲಿಲ್ಲ. ಇಲ್ಲಿ ಕ್ರಿಯಾಪದ ಹೇಗಿದೆ ಅಂದರೆ ಕ್ರಿಯಾಪದದ ಸ್ಥಾನದಲ್ಲಿ ಕ್ರಿಯಾರ್ಥಕ ಅವ್ಯಯ ಇದೆ. ದೊರಕಲು ಪ್ಲಸ್ ಇಲ್ಲ, ಇಲ್ಲ, ದೊರಕಲಿಲ್ಲ ಅಂದರೆ ಇಲ್ಲ ಅನ್ನುವಂಥದ್ದು ಕ್ರಿಯಾಪದ ಸ್ಥಾನದಲ್ಲಿ ನಿಂತು ಕ್ರಿಯಾರ್ಥಕ ಅವ್ಯಯ ಅರ್ಥ ಕೊಡ್ತಾ ಇದೆ. ನಾವು ಅದನ್ನು ಕ್ರಿಯಾರೂಪ ಅಂತಲೇ ನೀವು ಭಾವಿಸ್ಕೋಬೇಕು ಒಂದು. ಎರಡನೇದು, ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇರ್ತೀವಿ ಆ ವಾಕ್ಯದಲ್ಲಿ ಅದು ಸಾಮಾನ್ಯವಾಗಿ ಮೊದಲು ಬರ್ತಾ ಇರ್ತವೆ ವಾಕ್ಯ ರಚನೆಯಲ್ಲಿ. ಭಾರತದ ರಾಜಧಾನಿ ನವದೆಹಲಿ, ದೆಹಲಿ ಭಾರತದ ರಾಜಧಾನಿ, ಎರಡು ವಾಕ್ಯ ಸರಿ ಇರ್ಬೋದು, ಆದರೆ ಹೆಚ್ಚು ಸೂಕ್ತವಾದಂಥದ್ದು ಭಾರತದ ರಾಜಧಾನಿ ನವದೆಹಲಿ ಅಂತ ಹೇಳುವಂಥದ್ದು. ಸಾಮಾನ್ಯವಾಗಿ ಹೊಸದಾಗಿ ಯಾರಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇದ್ರೆ ಈ PQRS ಇರ್ಬೋದು, ABC ಇವೆಲ್ಲ ಈಸಿ ಅನಿಸ್ಬಿಡ್ತವೆ ಎಕ್ಸಾಮ್ ಹೊರಗಡೆ ನೋಡಿದಾಗ. ಎಕ್ಸಾಮ್ ಒಳಗಡೆ ಸಮಯವನ್ನು ಅಥವಾ ಉಪಯೋಗಿಸ್ಕೊಂಡು ಸಮಯದ ಮಿತಿಯಲ್ಲಿ ಆನ್ಸರ್ ಮಾಡೋದು ಕಷ್ಟ. ಹಾಗಾಗಿ ಯಾರಾದರೂ ಹೊಸದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇದ್ದರೆ ಅವರು ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ಮುಂದಿನವುಗಳಲ್ಲಿ ಯಾವುದು ಆ ಆ ಸ್ವರಗಳ ಉತ್ಪತ್ತಿ ಸ್ಥಾನ? ಮೊದಲೆಲ್ಲ ಬರೀ ವರ್ಗೀಯ ವ್ಯಂಜನಗಳ ಬಗ್ಗೆ ಮಾತ್ರ ಕೇಳ್ತಾ ಇದ್ರು. ಈಗ ಸ್ವರಗಳ ಬಗ್ಗೆ ಕೇಳ್ತಿದ್ದಾರೆ, ಅವರ್ಗೀಯ ವ್ಯಂಜನಗಳ ಬಗ್ಗೆ ಕೇಳ್ತಿದ್ದಾರೆ. ಇದಕ್ಕೇನಿಲ್ಲ, ಕನ್ನಡ ಕೈಪಿಡಿ ಅಂತ ಒಂದು ಪುಸ್ತಕ ಇದೆ, ಬೇರೆ ಪುಸ್ತಕದಲ್ಲೂ ಸಿಗುತ್ತೆ, ಇದೇ ಆಗಬೇಕು ಅಂತ ಏನಿಲ್ಲ. ಕನ್ನಡ ವ್ಯಾಕರಣ ದರ್ಪಣ ಮೈಸೂರು ಸರ್ಕಾರ ಪುಸ್ತಕ, ಅಲ್ಲೂ ನೀವು ರೆಫರ್ ಮಾಡಿಕೊಂಡ್ರೆ ಸಿಗುತ್ತೆ. ಉತ್ತರ ಕಂಟಿಯ. ಇಷ್ಟು ಪ್ರಶ್ನೆಗಳು ಸಾಕು. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳಿ. ನನ್ನ ಕ್ಲಾಸ್ ಟೈಮಿಂಗ್ ಸ್ವಲ್ಪ ವೇರಿಯೇಷನ್ ಬರ್ತಾ ಇರುತ್ತೆ, ಸಮಯ ಸಿಗ್ತಾ ಇರಲ್ಲ. ಹಾಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಥವಾ ನನ್ನ ವಾಟ್ಸಪ್ ಚಾನಲ್ ಲಿಂಕ್ನ ಪಿನ್ ಮಾಡಿದ್ದೀನಿ, ನೀವು ಅಲ್ಲಿ ಜಾಯ್ನ್ ಆದರೆ ನೋಟಿಫಿಕೇಷನ್ ಬರುತ್ತೆ, ನಾನು ಮಾಹಿತಿಯನ್ನು ತಿಳಿಸ್ತೀನಿ, ಕ್ಲಾಸ್ಗೆ ಜಾಯ್ನ್ ಆಗ್ಬೋದು. ಓಕೆ, thank you. ಎಲ್ರಿಗೂ ಒಳ್ಳೆಯದಾಗಲಿ. All the best.